12 ಟೂರ್ನಮೆಂಟ್ನ ಜೆರ್ಸಿ ಇದೀಗ ಅನಾವರಣ ಆಗಿದೆ.
ಹಾಗೆ RCB ಅಲ್ಲಿ ಹೆಣ್ಮಕ್ಳು ಗೆದ್ರು. ಸೊ ಈ ಸಲ ಕಪ್ ನಮ್ದೇನೆ, ನಾವೇ ತಗೊಂಡು ಹೋಗೋದು.
ಲಾಂಚ್ ಮಾಡ್ತಾರೆ. ಮೀಡಿಯಾ ಟೀಮ್ನ ಲೋಗೋ. ಇಡೀ ತಂಡಕ್ಕೆ ಆಲ್ the best ಅನ್ನ ಈ ಮೂಲಕ ಹೇಳ್ತಾ ಇದ್ದೀವಿ. IPT12 ನಲ್ಲಿ ಚಪ್ಪಾಳಿಯೊಂದಿಗೆ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸಬೇಕಂತ ವಿನಂತಿಸ್ತಾ ಇದ್ದೀವಿ. ಬಿಡುವು ಮಾಡಿಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಪ್ರೀತಿಯ ಧನ್ಯವಾದಗಳು sir. Thank you so much. ಚಪ್ಪಾಳೆ ತಟ್ಟೋರು ನಿಜವಾಗ್ಲೂ ಪ್ರೀತಿಯಿಂದ ತಟ್ಬೋದು, ಪಾಪ ಇಬ್ರು ಯೋಚನೆ ಮಾಡಿ ಆಗ್ಲಿಂದ ತಟ್ತಾ ಇದ್ದಾರೆ. ಬೇಕು ಅಂತ ಹೇಳಿ N1 cricket ಅಕಾಡೆಮಿಯ ಸುನಿಲ್ ಕುಮಾರ್ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಇದೀಗ ಜೆರ್ಸಿಯನ್ನ ನೀಡಬೇಕು. ಬುಲ್ ಸ್ಕ್ವಾಡ್ TPL ಅಲ್ಲೂ ಕೂಡ ಅತ್ಯದ್ಭುತ ಪ್ರದರ್ಶನವನ್ನ ನೀಡಿದಂತಹ ತಂಡ ಇದು ಅಲ್ವಾ ಮೋನಿ ಸರ್? ಇಂಜುರಿ ನಡುವೆನೂ ಆಡಿದ್ರಿ ನೀವು. ಯಾ, ಕಂಗ್ರ್ಯಾಚುಲೇಷನ್ಸ್ ಬುಲ್ ಸ್ಕ್ವಾಡ್. ಇದರ IPT12 Jersey launch ಈಗಷ್ಟೇ ಆಗಿದೆ. ಇದ್ದಾರೆ. I know, I know. ನೋಡಿ ಇಲ್ಲಿಂದಲೂ ಬರ್ತಾ ಇದೆ. ಓಕೆ.
ಮೊದಲನೇದಾಗಿ ಇಲ್ಲಿ ಸೇರಿರೋ ಪ್ರತಿಯೊಬ್ಬರಿಗೂ ಗಣ್ಯರಿಗೂ ಧನ್ಯವಾದಗಳು. ಆ್ಯಂಡ್ ಏನು ನಾನು ಫಸ್ಟ್ ಆಫ್ ಆಲ್ ಇಲ್ಲಿ ನಿಂತಿರೋದು ಮಾಧ್ಯಮ ಟೀಮ್ಗೋಸ್ಕರ. ಫಸ್ಟ್ ಆಫ್ ಆಲ್ IPT12 ಅನ್ನೋದು it's amazing concept actually. ಎಲ್ಲ ಪ್ರೊಫೆಷನ್ನು ಸೇರಿಸಿ ಒಂದು ರೂಫಲ್ಲಿ ತಂದಿದ್ದಾರೆ. ಸೊ ಅದರಲ್ಲಿ ಇವತ್ತು ಪ್ರೊಫೆಷನ್ ಅಂತಂದ್ರೆ ಎಲ್ಲರೂ ಬ್ರೇಕ್ ತಗೊಂಡು ಬಂದಿದ್ದಾರೆ, ಬಟ್ ಇವತ್ತು ಕೆಲಸ ಮಾಡ್ತಿರೋದು ಪ್ರಾಬ್ಲಿ ಮಾಧ್ಯಮದವರು. ಸೊ ಅವ್ರಿಗೋಸ್ಕರ ಇವತ್ತು ನಾನು ಇಲ್ಲಿ ಬಂದೀನಿ. ಯಾಕಂದ್ರೆ ಪ್ರಾಬ್ಲಿ ನನ್ನ ಇಂಡಸ್ಟ್ರಿಲಿ ನನಗೆ ಬ್ಯಾಕ್ ಬೋನ್ ಅಂತ ಅಂದ್ರೆ ಅದು ಮಾಧ್ಯಮನೇ. ಡೇ ಒನ್ನಿಂದ ಇಲ್ಲಿ ತನಕನೂ ನನ್ನನ್ನು ಮನೆ ಮಗಳು ಥರ ನೋಡ್ಕೊಂಡಿದ್ದಾರೆ. ಸೊ ಈ ಸ್ಟೇಜ್ ಮೂಲಕ ಒಂದು thank you ಅಂತ ಹೇಳ್ಬೋದು ಅಂತ ಅನಿಸಿ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸೊ ಈ ಸ್ಟೇಜ್ ಮೂಲಕ ನನ್ನ ಟೀಮ್ಗೆ, ಮಾಧ್ಯಮದವ್ರಿಗೆ, ಪ್ರತಿಯೊಬ್ಬರಿಗೂ thank you so much. ನಿಮ್ಮಿಂದಾನೇ ಒಂದು ಸ್ವಲ್ಪ ಇಲ್ಲಿ ತನಕ ಬಂದು ನಿಂತಿದ್ದೀನಿ. So and also son of Muthanna ಟೀಮ್ಗೂ all the best. Pranam ಬಂದಿದ್ದಾರೆ, ಆಲ್ the best. And August 11ರಿಂದ 15 ತನಕ ಇವೆಂಟ್ ನಡೆಯುತ್ತೆ. ಸೊ ಎಲ್ಲ ಇವೆಂಟ್ಗೆ ಭಾಗವಹಿಸಿ. ಹಾಗೆ ಆಗಸ್ಟ್ 15ನೇ ತಾರೀಕು ಕೃಷ್ಣ ಪ್ರಣಯ ಸಖಿ ಸಿನಿಮಾ ರಿಲೀಸ್ ಆಗ್ತಿದೆ, ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.
First of all, okay, N1 Cricket Academy Sunil sir ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಆಲ್ the best ಎಲ್ಲ ಟೀಮ್ ಅವ್ರಿಗೂ ಆಲ್ the best. ಚೆನ್ನಾಗಿ ಆಡಿ. ಆ್ಯಂಡ್ ಡೆಫಿನೆಟ್ಲಿ ನಾನು ಸಪೋರ್ಟ್ ಮಾಡ್ತಿರೋದು ನಮ್ಮ ಫ್ಯಾಷನ್ ಟೀಮ್ಗೆ. So all the best every team, each and every team all the best. And movie team ಅವ್ರು ಸರ್, ನಿಮಗೂ all the best. And thank you media team ಅವರಿಗೆ. ಎಲ್ಲೇ ಹೋದ್ರೂ ನೀವು ಇದ್ದೇ ಇರ್ತೀರಾ ಸಪೋರ್ಟಿಗೆ. And thank you so much.
ಎಂಟು ಟೀಮಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಿರೋದು ಮ್ಯಾಕ್ಸಿಮಮ್ ಮೀಡಿಯಾ ಟೀಮ್ನ.
ಎಲ್ಲರಿಗೂ ನಮಸ್ಕಾರ. ನಾನು ಕೃತಿ ಭಟ್. ಅವ್ರು ಹೇಳ್ದಂಗೆ ಇವತ್ತು ಎಲ್ಲರೂ ರಜಾ ಹಾಕೊಂಡು ಬಂದಿರ್ತಾರೆ, ಆದರೆ ಮೀಡಿಯಾದವ್ರಿಗೆ ರಜಾ ಇಲ್ಲ. ಸೊ ನಾನು ಕೂಡ ಮೀಡಿಯಾ ಟೀಮಿಂದ ಇರೋದ್ರಿಂದ, so thank you so much sir, Sunil ಸರ್ಗೆ, N1 cricket ಅಕಾಡೆಮಿಗೆ. It's a great initiative. ಇದು ನನ್ನ ಮೊದಲನೇ ಸಲ ಇಲ್ಲಿ, so I am very excited to be here. Thank you so much.
Good evening. ನಾನು ರೋಹಿಣಿ ಕೃಷ್ಣ. Being an artist, this is my first time cricket tournament ಅಲ್ಲಿ. Altogether a very new experience. I'm very much excited. Thank you for the opportunity, Sunil sir. Artist ಆಗಿರ್ಬೋದು, ಡ್ಯಾಕ್ಟರ್ಸ್, ಲಾಯರ್ಸ್, ಬೇರೆ ಬೇರೆ ಪ್ರೊಫೆಷನ್ಸ್ ಇಂದ ಬಂದರು ಎಲ್ಲರಿಗೂ ಪ್ಯಾಷನ್ ಅಂದರೆ ಕ್ರಿಕೆಟ್. ಸೊ ನನಗೂ ಕೂಡ ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಕ್ರಿಕೆಟ್ ಟೂರ್ನಮೆಂಟಲ್ಲಿ being a part of this tournament, I am really happy. And ಎಲ್ಲ ಟೀಮ್ಗೂ ಆಲ್ the best ಹೇಳ್ತಾ, ನಮ್ಮ ಟೀಮ್ ಅಶ್ವಸೂರ್ಯ ರಿಯಾಲಿಟೀಸ್ ವಿನ್ ಆಗಬೇಕಂತ ಇಷ್ಟಪಡ್ತೀನಿ. Thank you so much.
Training ತಗೊಂಡೇ ಬಂದಿದ್ದಾರೆ.
ಹಲೋ, ನಮಸ್ಕಾರ. ನನ್ನ ಹೆಸರು ಭಾವನಾ ನಾಗೇಂದ್ರ ಸ್ವಾಮಿ. ನಾನು ಫಸ್ಟ್ ಟೈಮ್ ಈ ಥರ ಟೂರ್ನಮೆಂಟ್ ಇದಕ್ಕೆ ಬಂದಿರೋದು. N1 cricket ಅಕಾಡೆಮಿ ಸುನಿಲ್ ಸರ್ಗೆ ಆಲ್ the best. And ಹರ್ಷ ಅವರು ನಮ್ಮ ಟೀಮ್ ಕ್ಯಾಪ್ಟನ್. ಅಶ್ವಸೂರ್ಯ ರಿಯಾಲಿಟೀಸ್ಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಟೀಮ್ಗೂ all the best. Thank you so much.
ಎಲ್ಲರಿಗೂ ನಮಸ್ಕಾರ. My name is Deepika. I've been part of this association even before, so this is my second time. I'm thankful for Mr. Sunil and Mr. Rajesh for giving me this opportunity to be part of GLR Warriors. And I had a lot of fun last time being part of TPL. So I'm looking forward for all the matches this time and all the best for all the teams here. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾನ್ಯಾ ಗೌಡ ಅಂತ. ಇದು ಫಸ್ಟ್ ಟೈಮ್ ನಾನು ಈ ತರ ಒಂದು ಸ್ಪೋರ್ಟ್ಸ್ ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋದು. So thank you so much Sunil sir. ಹಾಗೆ ಫಸ್ಟ್ ನಿಂತ್ಕೊಬೇಕಿತ್ತು ಅನಿಸ್ತಿದೆ, ಯಾಕಂದ್ರೆ ಎಲ್ಲರೂ ಹೇಳಿದ್ನ ನಾನು ಮತ್ತೆ ಹೇಳ್ತೀನಿ. <laughs> ಸೊ ನಾನು GLR ವಾರಿಯರ್ಸ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ಹೋಪ್ಫುಲಿ ನಾವೇ ವಿನ್ ಆಗ್ತೀವಿ. ಇಲ್ಲ, ಆಕ್ಚುಲಿ ನಾವೇ ವಿನ್ ಆಗ್ತೀವಿ. Thank you. Oh, also back benchers theatres ಅಲ್ಲಿದೆ, ಪ್ಲೀಸ್ ವಾಚ್ ಮಾಡಿ. Thank you Sharanya for that point.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಿಷಾ ಗೌಡ. I am very happy because ನಾನು basically I am a national athlete, so ನಾನು ನ್ಯಾಷನಲ್ ಮೆಡಲಿಸ್ಟ್ ಕೂಡ. ಈಗ ಇಂಡಸ್ಟ್ರಿಯಲ್ಲಿ ಇದ್ದೀನಿ. Thank you so much. So I am from Bull Squad ಅಂತ. ನಮ್ಮ ಟೀಮ್ ಯಾವಾಗಲೂ ಬುಲ್ ಅಲ್ಲಿ ಇರುತ್ತೆ ಅಂತ ಸ್ಪೀಡಾಗಿ ಬರ್ತೀವಿ. We are the rock, we will win. So thanks for everyone.
Good evening, everybody. ನನ್ನ ಹೆಸರು ಚಾಂದಿನಿ. I would like to say thanks to Sunil sir for giving this opportunity. I am representing the Bull Squad team. Actually ನನಗೆ ಕ್ರಿಕೆಟ್ ಅಂದರೆ ತುಂಬ ಕ್ರೇಜು. ಚಿಕ್ಕ ವಯಸ್ಸಿಂದನೂ I'm a big cricket fan actually. I wish ನಮ್ಮ ಟೀಮ್ ವಿನ್ ಆಗಲಿ ಅಂತ. All the best the team Bull Squad. All the best everyone. Thank you.
ಎಲ್ರಿಗೂ ನಮಸ್ಕಾರ. ನಾನು Sukrutha wagle. ನಾನು ಈ ಸ್ಟೇಜ್ ಮೇಲೆ ಇರ್ಬೇಕಂದ್ರೆ ಮುಖ್ಯವಾಗಿ ಕಾರಣ ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರು. He asked me if I can be brand ambassador to one of the team, ಅವ್ರ ಟೀಮ್ ಅಲ್ಲ of course. And Sunil sir accepted me and ನಂತರ ಕೋಆರ್ಡಿನೇಟ್ ಮಾಡಿದ್ರು. But I am representing doctors team. Prasanna sir, since ನಿಮ್ಮದು ಲಾಸ್ಟ್ ಡೆಬ್ಯೂ ಆಗಿತ್ತು, you were runner up. This is our second match and we will win. We will be the winner. And I know doctors team ತುಂಬ ಜನ ಇಲ್ಲಿಲ್ಲ because they are all passionate people who are doing their duty and where they are supposed to be. But on the match ಇರೋ ದಿವಸ you will see their perfection in the ground. So, and I am sure will, no, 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 don't worry, fashion team, we will win. We will win. Mark my words. <laughs> It's an open challenge to the fashion team because they are doing this open challenge. Okay, thank you.
ಇದು ಆಕ್ಚುಲಿ ಚೆನ್ನಾಗಿರೋದು ಅಪ್ಪ. ಯಾಕೆ ಅಯ್ಯಯ್ಯೋ, ಯಾಕೆ ನಾಚ್ಕೋತಿದ್ದೀರಾ? You have mic, so ಕಿರಿಚ್ಬೇಕಾಗಿಲ್ಲ. Okay, no problem, no problem.
Okay, she's not talking. Her name is Sanvi, and hi, my name is Janvi. I'm a brand, <laughs> yeah, Sanvi and Janvi. Yeah, I'm a brand ambassador for Lawyers team. I'm not saying all the best to any other team other than Lawyers. All the best to Lawyers. I know the cup is ours. Allah, Shailesh, Allah, Shailesh. No, no, only the Bangalore Lawyers team. <laughs> Only for the Bangalore Lawyers team. <laughs> No, especially who for doctors. Ooh, <laughs> Prasanna, no. Sorry. All the best to all the team, by the way.
Doctors team ಮೇಲೆ ತುಂಬಾ ಕಣ್ಣಿದೆ ಸರ್, ದೃಷ್ಟಿ ತೆಗೆಸ್ಕೊಳ್ಳೋಣ.
Good evening, everyone. My name is Suma Reddy. This is my first event, which I believe is going to be a really good one. I'm here representing Lawyers Team. I wish everyone all the best. I'm sure you all will rock. This is more like a fun event rather than a challenging or fight kind of event. So all the best, everyone. Let's enjoy.
Thank you so much. ನನಗೂ ಬಹಳನೇ ಸಂತೋಷ ಆಗ್ತಿದೆ ಈ ಒಂದು ಇವೆಂಟಲ್ಲಿ ಅಸೋಸಿಯೇಟ್ ಆಗಿರೋದು, because ನಾನು ಕೂಡ ಮೊದಲನೇ ಬಾರಿಗೆ ಈ ಥರ ಒಂದು ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಆ್ಯಂಡ್ ಇದರಲ್ಲಿ ಲಕ್ಕಿಲಿ ನಾನು ಲಾಯರ್ಸ್ ಟೀಮ್ನ ರೆಪ್ರೆಸೆಂಟ್ ಮಾಡ್ತಿದ್ದೀನಿ. ಸೊ ಹಾಗಾಗಿ ಶೈಲೇಶ್ ಅವ್ರಿಗೆ, ಅರವಿಂದ್ ಅವ್ರಿಗೆ ಆ್ಯಂಡ್ ಇದನ್ನು ಆರ್ಗನೈಸ್ ಮಾಡ್ತಿರುವಂಥ ಸುನಿಲ್ ಅವ್ರಿಗೆ thanks ಅಂತ ಹೇಳ್ತೀನಿ. And all the very best ಎಲ್ರಿಗೂ.
That's so sweet. Thank you, thank you so much. ಇದೀಗ ಒಂದು ಗ್ರೂಪ್ ಫೋಟೋ ನಮ್ಮೆಲ್ಲ ಹೆಣ್ಮಕ್ಳ ಜೊತೆಗೆ, ಸುನೀಲ್ ಅವ್ರ ಜೊತೆಗೆ.
ಆಯೋಜನೆ ಮಾಡಿರುವಂತಹ IPT12 cricket ಟೂರ್ನಿಯಲ್ಲಿ ಭಾಗವಹಿಸ್ತಾ ಇರುವಂತಹ ಎಲ್ಲ ತಂಡಗಳಿಗೂ, ತಂಡದ ಮಾಲೀಕರಿಗೂ ಮತ್ತು ನಾಯಕರಿಗೂ, ಆಟಗಾರರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈಗ ತಾನೇ ಹೇಳ್ತಿದ್ರು, ಈ ಟೂರ್ನಿನಲ್ಲಿ ಪತ್ರಕರ್ತರು, ಕಲಾವಿದರು, ವೈದ್ಯರು ಮತ್ತು ವಕೀಲರು, ಲಾಯರ್ಸ್ ಎಲ್ಲರೂ ಸೇರಿ ಆಟ ಆಡ್ತಾ ಇದ್ದಾರೆ. ಎಲ್ಲ ವರ್ಗದವರು ಕೂಡ ತುಂಬ ಬ್ಯುಸಿ ಇರೋಂಥವ್ರು. ಆದರೂ ಕೂಡ ಸಮಯ ಕೊಟ್ಟು ಈ ಟೂರ್ನಿಯಲ್ಲಿ ಭಾಗವಹಿಸ್ತಾ ಇರೋದು ನಿಜಕ್ಕೂ ಕೂಡ ಸಂತೋಷದ ವಿಷಯ. ಜೊತೆಗೆ ಆರಂಭದಲ್ಲೇ ಅಪ್ಪು ಅವರ ಒಂದು ವಿಡಿಯೋವನ್ನು ಕೂಡ ಪ್ರದರ್ಶನ ಮಾಡಿದ್ರು. ನಿಜವಾಗ್ಲೂ ಅಪ್ಪು ಅಂದರೆ ಒಂಥರ ಚೈತನ್ಯ. ಅವರು ಸದಾಕಾಲ ಅವರ ಚೈತನ್ಯ ನಮ್ಮ ಜೊತೆ ಇರುತ್ತೆ ಅಂತ ನನ್ನ ಅನಿಸಿಕೆ. ಈ ಎಲ್ಲ ತಂಡಗಳನ್ನು ಒಗ್ಗೂಡಿಸಿ ನಮ್ಮ ಸುನೀಲ್ ಅವರು ಆಟ ಆಡಿಸ್ತಾ ಇದ್ದಾರೆ. ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಎಲ್ಲ ತಂಡಗಳು ಕೂಡ ನಾನು ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.
ಬಹುಶಃ IPT T12 professional T20 T12 tournament ಇತ್ತೀಚಿನ ದಿನದಲ್ಲಿ ಇದು ಕಂಡು ಬರ್ತಿರುವಂಥ ಒಂದು ವಿಶೇಷ ಕ್ರೀಡೆ ಅಂತ ಹೇಳ್ಬೋದು. ನಾ ಇವತ್ತಿನ ದಿವಸ ಈ ವೇದಿಕೆ ಮೇಲೆ ಬಹುಶಃ ತಾವೆಲ್ಲರೂ ಎಷ್ಟು ಒಪ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಮ್ಮ ನಗುಮುಖದ ದೊರೆ, ನಗುಮುಖಕ್ಕೆ ಏಕೈಕ ವ್ಯಕ್ತಿ ಅಂತಂದ್ರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು.
ಮೊದಲನೇದಾಗಿ ಎಲ್ಲ ಇಲ್ಲಿ ಬಂದಿರೋ ಮಾಧ್ಯಮ ಮಿತ್ರರಿಗೆ, ತಂದೆ ತಾಯಿ ಸಮಾನವಾದ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳು. IPT 12 Independence Cup Professional, ನಮ್ಮ ಸುನೀಲ್ ಅವರು ಪ್ರತಿ ವರ್ಷ ಈ ಥರ ಒಂದು ಟೂರ್ನಮೆಂಟ್ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಆದರೆ ಈ ಸತಿ ನಮ್ಮ ನಟರು ಆಮೇಲೆ ಮೀಡಿಯಾ ಮಿತ್ರರು ಈ ಥರ ಸಿಗ್ತಾ ಇದ್ವಿ ಅಷ್ಟೇ. ಆದರೆ ಈ ಸತಿ ನಾವು ಜೊತೆಗೆ ಸೇರಿ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡಿರ್ಬೋದು. ಸೊ ಆ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಸುನೀಲ್ ಅವರೇ, thank you very much. And ಸಾಕಷ್ಟು ತಂಡಗಳು ಆಡ್ತಾ ಇದ್ದಾರೆ.
ನಮ್ಮ ದೇಶದಲ್ಲಿ ನಮ್ಮ ಜನರನ್ನ ಒಂದು ಮಾಡಕ್ಕಂದ್ರೆ ಅದು ಎರಡು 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 ಕೈಲೇ ಕಾರಣ. ಒಂದು ಸಿನಿಮಾ, ಒಂದು ಕ್ರಿಕೆಟ್. ಸೊ ಈ ಕ್ರಿಕೆಟ್ ರೂಪದಲ್ಲಿ ಸುನೀಲ್ ಅವರು ನಮ್ಗೆಲ್ಲರನ್ನು ಒಂದು ಮಾಡಿಸ್ತಿದ್ದಾರೆ. Thank you ಈ ಅವಕಾಶ ಕೊಟ್ಟಿದ್ದಕ್ಕೆ ಸುನೀಲ್ ಅವರೇ.
ಏನೇನು ಹೊಸದಾಗಿ ನೋಡ್ತಾನೆ ಅಂತ ಕಾಯ್ತಾನೆ ಇರ್ತೀವಿ. ಈ ವರ್ಷ ಪ್ರೊಫೆಷ್ನಲ್ ಅಂತ ಶುರು ಮಾಡ್ದ. ಪ್ರಾಬ್ಲಿ ಮುಂದಿನ ವರ್ಷ below 12 years, below 15 years ಏನೇನು ಮಾಡ್ತಾನೆ ನೋಡಬೇಕಾಗತ್ತೆ. But all said and done, he's doing a wonderful job. Hats off to him for taking such a wonderful initiative where he's trying to rope in all players from different fields. Of course, ನಾವು TPL participate ಮಾಡೋದ್ರಿಂದ we know how the quality of game and arrangements is doing. We wish to see another round of good tournament this year. Looking forward to have a wonderful tournament. I take this opportunity to wish all the teams a good season. And professionals, cricket ಆಗಿ ಆಡಿ, ನಿಮ್ಮ ಪ್ರೊಫೆಷನ್ ಥರ ಆಡೋಕೆ ಹೋಗ್ಬೇಡಿ, ಕ್ರಿಕೆಟ್ ಪ್ರೊಫೆಷನಲ್ ಆಗಿ ಆಡಿ. And all the best everyone. Thank you so much.
They're telling runner up, runner up, runner up. Thank you. At least we came up as runners up in TPL. But that was our first debut as a team, as a owner, and still we got there. It's good. The other thing is what, that being in different professions, the passion towards cricket, what Sunil has ignited in them, I think this tournament should have laurels and be a very great success. All the very best to every team. So we are from the doctor's side. If any injuries, please get back to us.
So all the best for cup ನಮ್ದೇ ಅಲ್ಲ, ಪಕ್ಕಾ ನಮ್ದೇನೆ ಈ ಸತಿ. ಹಾಗೆ all the best for all the teams and thank you so much.